ಮಾಡ್ತಾ ಇರ್ತಾರೆ. ಬಟ್ ಇದು ಸ್ಪೆಷಲ್ ವಿಶೇಷವಾಗಿ ವಿಷಯ ಇರೋದ್ರಿಂದ ತಮ್ಮನ್ನೆಲ್ಲನೂ ಕರೆದು ಮಾತಾಡೋಣ ಅಂತ ನನಗನ್ನಿಸ್ತು. ಅದಕ್ಕೆ ನಿಮಗೆಲ್ಲನೂ ವಿಷಯ ತಿಳಿಸಿ ಇದನ್ನು ಪ್ರಚಾರ ಮಾಡಬೇಕು ಅಂತ ತಮ್ಮನ್ನೆಲ್ಲನೂ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅದು ಸ್ವಯಂಭೂ ದೇವಸ್ಥಾನ. ಅಲ್ಲಿ ಸಾವಂದುರ್ಗದಲ್ಲಿ ಸುಮಾರು 13ನೇ ಶತಮಾನದಲ್ಲಿ ಬಲ್ಲಾಳರ ಕಾಲದಲ್ಲಿ ಅದು ಇದಕ್ಕೆ ಬಂದಿದೆ. ಅದಾದಮೇಲೆ ಕೆಂಪೇಗೌಡ ಬೆಂಗಳೂರಿಗೂ ಅದಕ್ಕೂ ನಿಕಟ ಸಂಬಂಧ ಇದೆ. ಮೊದಲನೇ ಕೆಂಪೇಗೌಡ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾನೆ. ಆ ನಿರ್ಮಾಣ 1016ನೇ ಶತಮಾನದಲ್ಲಿ ಇಲ್ಲಿ ಶುರುವಾಗುತ್ತೆ ಅವ್ರದ ವಂಶದ ಆಳ್ವಿಕೆ. ಅದು ಕೊನೆ ಆಗೋದು ಸಾವಂದುರ್ಗದಲ್ಲಿ ಕೊನೆ ಇದಾಗುತ್ತೆ. ಆಮೇಲೆ ಮೈಸೂರು ಮಹಾರಾಜರುಗಳು ಅವ್ರನ್ನ ಟೇಕ್ ಓವರ್ ಮಾಡ್ತಾರೆ. ಆಮೇಲೆ ಇದೊಂದು ಹಿಸ್ಟಾರಿಕಲ್ ಆಸ್ಪೆಕ್ಟು. ಇನ್ನೊಂದು ಪೌರಾಣಿಕ ಇದು ಹೇಳ್ಕೊಡೋದ್ರೆ, ಲಕ್ಷ್ಮೀ ನರಸಿಂಹಸ್ವಾಮಿಗೆ ಯೂಶ್ವಲಿ ಚತುರ್ಭುಜ, ಅಷ್ಟಭುಜ, ಷೋಡಶಭುಜ ಇಷ್ಟು ಇದೆ. ಲಕ್ಷ್ಮೀ ನರಸಿಂಹನ ಅವತಾರ, ರುದ್ರ ಅವತಾರ, ಉಗ್ರ ಅವತಾರ, ನವ ಅವತಾರಗಳನ್ನು ನಾವು ಬೇರೆ ಬೇರೆ ಇದೆ. ಆದರೆ ಈ ಶಂಕರಾಚಾರ್ಯ ಪರಂಪರೆಯಲ್ಲಾಗಲಿ ಅಥವಾ ಮಾಧ್ವರ ಪರಂಪರೆಯಲ್ಲಾಗಲಿ ಅಥವಾ ರಾಮಾನುಜಾಚಾರ್ಯರ ಪರಂಪರೆಯಲ್ಲಾಗಲಿ ಎಲ್ಲೂ 18 ಕೈಗಳ ನರಸಿಂಹ, ಅಷ್ಟದಶಭುಜ ನರಸಿಂಹನ ಮಾಡಿಲ್ಲ. ಇದು ಅದು ದೇವ ಪ್ರೇರಣೆ ಆಗಿದೆ. ನಮ್ಮ ಇದಕ್ಕೆ ಆಗಿದ್ದಕ್ಕೆ ಅದನ್ನು ನಮ್ಮ ಟ್ರಸ್ಟ್ ಪರವಾಗಿ ಇದನ್ನು ಮಾಡಿ ಅವ್ರಿಗೆ ಸಮರ್ಪಿಸ್ತಾ ಇದ್ದೀವಿ. ಇದೊಂದು ವಿಶೇಷ. ಇದು ನಮಗನಿಸಿದ್ದು, ನನ್ನ ಅನಿಸಿಕೆ, ಸಂಭವಾಮಿ ಯುಗೇ ಯುಗೆ, ಧರ್ಮ ಎಲ್ಲನೂ ಅವಸಾನ ಆದಾಗೆಲ್ಲನೂ ದೇವರು ಯಾವುದೋ ರೀತಿಯಲ್ಲಿ ಬರ್ತಾನೆ. ಅವನು ವಾಸುದೇವ, ಎಲ್ಲದರಲ್ಲೂ ಇರ್ತಾನೆ. ಗಿಡದ ರೂಪದಲ್ಲಿ ಬರ್ಬೋದು, ಮಣ್ಣಿನ ರೂಪದಲ್ಲಿ ಬರ್ಬೋದು, ಶಿಲೆ ರೂಪದಲ್ಲಿ ಬರ್ಬೋದು, ಮನುಷ್ಯನ ರೂಪದಲ್ಲಿ ಬರ್ಬೋದು, ಯಾವ್ದು ರೂಪದಲ್ಲಾದ್ರೂ ಬರ್ಬೋದು. ಪ್ರಧಾನವಾಗಿ ನಾವು ಅರ್ಚನಾ ಮಾಡೋದ್ರಿಂದ ಪ್ರಧಾನವಾಗಿ ಇಲ್ಲಿ ಈ ದೇವಸ್ಥಾನಕ್ಕೆ 1000 ವರ್ಷಗಳಾದ್ಮೇಲೆ ರಾಮ ವಾಪಸ್ ಬಂದಿದ್ದಾನೆ. ಅದೇ ಥರ ನರಸಿಂಹ ಪೂರ್ಣ ಅವತಾರದಲ್ಲಿ ಸಾವಂದುರ್ಗದಲ್ಲಿ ಬಂದು ನೆಲೆಸ್ತಾ ಇದ್ದಾನೆ ಅಂತ ನಮ್ಮ ಅನಿಸಿಕೆ. ಇದು ಎಲ್ಲರಿಗೂ ಪ್ರಚಾರ ಆಗಲಿ, ನರಸಿಂಹನ ಆಶೀರ್ವಾದ ನಮಗೆಲ್ಲ ಇರಲಿ, ಅವನು ನಮಗೆಲ್ಲ ಪ್ರೇರಣೆ ಇದ್ದು ನಮ್ಮ ಹಿಂದೂ ದೇಶದ, ಹಿಂದೂ ಸಂಸ್ಕೃತಿಯ, ಹಿಂದೂ ಧರ್ಮದ ಸಂಸ್ಥಾಪನೆಯನ್ನು ಮಾಡಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ. ಅದ್ರ ಪರವಾಗಿ ನಿಮ್ಮ ಪ್ರಚಾರ ಆಗಲಿ ಅಂತ. ಕುಮಾರಸ್ವಾಮಿಯವರು, ಸನ್ಮಾನ್ಯ ಬಾಲಕೃಷ್ಣ ಅವರು, ರೇವಣ್ಣನವರು, HM ರೇವಣ್ಣನವರು, ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಸತ್ರ ನ್ಯಾಯಾಧೀಶರು ಈಗ ಬಿಜಾಪುರದಲ್ಲಿದ್ದಾರೆ, ಮೋಹನ್ ಅವರು. ಅವರು ಲೋಕಾಯುಕ್ತದಲ್ಲೂ ಇದ್ದರು. ಇದು ಒಂದು ಪರಂಪರೆ, ರಾಜಕೀಯ ಪರಂಪರೆ. ಇದರಲ್ಲಿ ಯದುವೀರ ಕೃಷ್ಣದತ್ತ ನರಸಿಂಹರಾಜ ಒಡೆಯರನ್ನು ಕೇಳ್ಕೊಂಡ್ವಿ. ಅವರು ಬರ್ತೀನಿ ಅಂತ ಹೇಳಿದರು ಮೊದಲು, ಬಟ್ ಕಾರಣಾಂತರಗಳಿಂದ ಬರ್ತಾರೋ ಇಲ್ವೋ ಇನ್ನೂ ಗೊತ್ತಿಲ್ಲ. ಅದಾದಮೇಲೆ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿಯವರು, ಸಂಸದರು ಮಂಜುನಾಥ್ ಅವರು, ನಮ್ಮ ಸನ್ಮಾನ್ಯ ಸಚಿವರು ಕರ್ನಾಟಕದ ದೆಹಲಿ ಪತಿಯಾದ ಜಯಚಂದ್ರ ಅವರು, ನಮ್ಮ ಚಿದಾನಂದ ಗೌಡರು ವಿಧಾನ ಪರಿಷತ್ ಸದಸ್ಯರು, ಇನ್ನೊಬ್ಬರು ಸತ್ಯನಾರಾಯಣ ರಾಜು ಅಂತ, ಅವರು ನೃತ್ಯ ಕಲಾವಿದರು. ಭಾರತೀಯ ಸಂಸ್ಕೃತಿಯನ್ನು ಕರ್ನಾಟಕ ನೃತ್ಯವನ್ನು ಇವರು ಎಲ್ಲ ಕಡೆ ಪ್ರಸರಿಸಿ ಅನೇಕ ಯೂನಿವರ್ಸಿಟಿಗಳಿಂದ ಸುಮಾರು ಡಾಕ್ಟರೇಟ್ಗಳೆಲ್ಲ ತಗೊಂಡಿದ್ದಾರೆ. ಅವರು ಅದಕ್ಕೆ ಬಂದು ಅವತ್ತು ನೃತ್ಯ ನೀಲಾಂಜಲಿ ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದಕ್ಕೆಲ್ಲ ತಾವು ಪ್ರಸಾರ ಮಾಡಿ ಸಹಕರಿಸಬೇಕಾಗಿ ನನ್ನ ಕೋರಿಕೆ. Thank you, ಧನ್ಯವಾದಗಳು. ರಾಜ್ಗೋಪಾಲ್ ಇದ್ದಾರೆ. ನನ್ನ ಬಗ್ಗೆ ನಾನೇ ಹೇಳ್ಕೊಳ್ಳೋದು ಅದು ಸರಿ ಇರೋದಿಲ್ಲ, ಅದಕ್ಕೆ ನಮ್ಮ ಗೋಪಾಲ್ ಅವರು ಮಾತಾಡ್ತಾರೆ.